ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಖ್ಯಾತಿ ಪಡೆದಂಥ ಕೊಪ್ಪಳದ gavisiddeshwara ಮಠದ ಜಾತ್ರಾ ಮಹೋತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದೆ. ಈ ಜಾತ್ರೆಯ ತಿಂಗಳ ಪೂರ್ವದಲ್ಲಿಯೇ ಜಿಲ್ಲೆ ಹೊರ ಜಿಲ್ಲೆಗಳಲ್ಲಿ ನಡೀತಕ್ಕಂಥ ಒಂದು rottihabba ದ ಸಂಭ್ರಮವನ್ನು ಕಣ್ತುಂಬಿಕೊಳ್ಳದೆ ಆನಂದ. ಬೇರೆ ಬೇರೆ ಹಳ್ಳಿಗಳಲ್ಲಿ ಕೂಡ ಈ ಜಾತ್ರೆಯ ಪೂರ್ವದಲ್ಲಿ ಸಂಭ್ರಮ ಮನೆ ಮಾಡಿರ್ತದೆ. ಇಡೀ ಜಾತ್ರೆಯ ವೈಭವ ಹೇಗಿದೆ, ಇದಕ್ಕಾಗಿ ಮಠ ಹೇಗೆಲ್ಲ ಸಿದ್ಧತೆ ನಡೆಸಿದೆ ಅನ್ನೋದನ್ನ ನೋಡೋಣ ಬನ್ನಿ.
ajjanajathre ಅಂದ್ರೆ ಕೊಪ್ಪಳಕ್ಕೆ ಕೊಪ್ಪಳವೇ ಹೊಸ ಕಳೆ ಪಡೆಯುತ್ತೆ. ಅದರಲ್ಲಿಯೂ ಜಿಲ್ಲೆಯ ಪ್ರತಿ ಹಳ್ಳಿಗಳಲ್ಲಿಯೂ ದೊಡ್ಡ ಹಬ್ಬಕ್ಕೆ ಸಿದ್ಧವಾಗುವಂತೆ ಗವಿಸಿದ್ದೇಶ್ವರ ಅಜ್ಜನ ರಥೋತ್ಸವಕ್ಕೆ ತಿಂಗಳು ಮೊದಲೇ ಪ್ರತಿ ಗ್ರಾಮದಲ್ಲಿಯೂ ಸಿದ್ಧರಾಗ್ತಾರೆ ಜನ. ಯುವಕರು, ಮಹಿಳೆಯರು, ರೈತರು ತಮ್ಮದೇ ಆದ ರೀತಿಯಲ್ಲಿ ಸೇವೆಯನ್ನ ಸಲ್ಲಿಸುತ್ತಾ ಅಜ್ಜನ ಆಶೀರ್ವಾದವನ್ನ ಎದುರು ನೋಡ್ತಾರೆ. ಕೊಪ್ಪಳ ತಾಲೂಕಿನ ಹಟ್ಟಿ ಗ್ರಾಮದಲ್ಲಿ ಯುವಕರು ದವಸ ಧಾನ್ಯಗಳ ಚೀಲಗಳನ್ನು ಹೊತ್ತು ಟ್ರ್ಯಾಕ್ಟರ್ಗಳಲ್ಲಿ, ಚಕ್ಕಡಿಗಳಲ್ಲಿ ತಂದು ಮಠಕ್ಕೆ ಒಪ್ಪಿಸಿದ್ರೆ, ಮಹಿಳೆಯರು ಸ್ವಂತ ಹಣದಿಂದ ಹಿಟ್ಟು ಖರೀದಿಸಿ ರೊಟ್ಟಿ ಮಾಡಿ ದೇವರಿಗೆ ಅರ್ಪಿಸುವ ಮೂಲಕ ಭಕ್ತಿ ಮೆರೆಯುತ್ತಾರೆ.
ಪ್ರತಿ ವರ್ಷ ನಾವು ಅಜ್ಜನ ಜಾತ್ರೆಗೆ ಎಲ್ಲರೂ ಕೂಡಿಕೊಂಡು ನಾವು ರೊಟ್ಟಿ ಮಾಡ್ತೀವಿ. ಜಾತ್ರೆ ಮುಂದಿದ್ದಾಗ ಹೋಗಿ ಎಲ್ಲರೂ ಕೂಡಿ ಅಷ್ಟರು ಒಂದೇ ಥರಾಗಿ ನಾವು ಎಲ್ಲ ಇಲ್ಲಿ ಗುಡಿ ತನಕ ಬಂದು, ದ್ಯಾಮಮ್ಮನ ಗುಡಿ ತನಕ ಬಂದು ರೊಟ್ಟಿ ಎಲ್ಲರೂ ಸುಡ್ತೀವಿ. ಅವತ್ತು ಜಾತ್ರೆ ದಿನ, ತೇರಿನ ದಿನ ಏನೈತ್ರಿ, ಎಲ್ಲರೂ ಮನೆ ಮಾರು ಸಾರ್ಸ್ಕೊಂಡು ನಾವು ಹೋಳ್ಗೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಅವರು ಕೊಪ್ಪಳಕ್ಕೆ ಜಾತ್ರೆಗೆ ಹೋಗ್ತೀವ್ರಿ.
ಇದೇ ರೀತಿಯ ಕೆಲಸವನ್ನ ನಮ್ಮ ಸೇವೆ ಎನ್ನುವಂತೆ ಮಾಡುವ ಭಕ್ತರು ಅಪಾರ. ಜಿಲ್ಲೆ ಹಾಗೂ ಹೊರ ಜಿಲ್ಲೆಗಳ ಹಳ್ಳಿಗಳಲ್ಲಿ ಒಂದೊಂದು ರೊಟ್ಟಿ ಸೇರಿ ಗವಿಮಠದ ಜಾತ್ರೆಯಲ್ಲಿ ರೊಟ್ಟಿಯ ಗುಡ್ಡವೇ ನಿರ್ಮಾಣವಾಗುತ್ತೆ. ದಿನಸಿ ಪದಾರ್ಥಗಳನ್ನ ಮೆರವಣಿಗೆ ಮೂಲಕ ತಂದು ಕೊಡ್ತಾರೆ.
ಪ್ರೈವೇಟಾಗಿ ಊಟದ್ದೇನು ದಾಸೋಹ ಅಂತ ಏನು ಮಾಡಿದ್ರೆ, ಅಂದಿನಿಂದ ಸುಮಾರು ಒಂದು ಹತ್ತು ವರ್ಷದಿಂದ ನಮ್ಮೂರಲ್ಲಿ ನಾವೇನು ಮಾಡಿದ್ವಿ, ನಮ್ಮದು ಒಂದು ಸೇವೆ ಇರ್ಬೇಕಂತೇಳಿ ಎಲ್ಲರೂ ಕೂಡಿಕೊಂಡು ರೊಟ್ಟಿಗಳನ್ನು ಸುಟ್ಟು ನಾವು ರೆಡಿ ಮಾಡ್ಕೊಂತಿದ್ವಿ. ಅದ್ರ ಜೊತೆಗೆ ವರ್ಷ ಒಂದು ಎರಡು ಗಾಡಿ ಕಾಳು, ಏನು ಇವತ್ತು ನವಣೆ ಇರ್ಬೋದು, ಸಜ್ಜೆ ಇರ್ಬೋದು, ಜೋಳ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಎಲ್ಲ ಧಾನ್ಯಗಳನ್ನು ಕೂಡಿ ಒಂದು ಎರಡು ಗಾಡಿ ಕಾಳು ಕಾಳು ಎರಡು ಗಾಡಿ ರೊಟ್ಟಿ, ವರ್ಷ ಎರಡು ಗಾಡಿ ನಾಲ್ಕು ಗಾಡಿ ಕಟ್ಟಿಗೆ ಮತ್ತು ತರಕಾರಿ.
ಮಹಾರಥೋತ್ಸವಕ್ಕೂ ಪೂರ್ವದಲ್ಲಿಯೇ ಮಹಾದಾಸೋಹ ಆರಂಭವಾಗುವುದು ಇಲ್ಲಿನ ವಿಶೇಷ. ಯಾರಿಂದಲೂ ನಯಾಪೀಸೆ ಪಡೆಯದೆ ಸೇವೆ ಎನ್ನುವ ಭಾವದಿಂದ ಮಾತ್ರ ಹಳ್ಳಿಗಳಿಂದ ಜನ ತಂಡೋಪತಂಡವಾಗಿ ಬಂದು ಅಡುಗೆ ಬಡಿಸುವುದು, ಅಡುಗೆ ಮಾಡುವ ಸೇವೆ ಮಾಡ್ತಾರೆ.
ಸಾವಿರಾರು ಜನರ ಭಕ್ತರ ಕಣ್ಣು ತುಂಬಿಸಿದ ಕಾಯಕ ದೇವೋಭವ ಜಾಗೃತಿ ಜಾಥಾ ತೆಪ್ಪೋತ್ಸವದ ಖುಷಿಯನ್ನ ಜನ ಈಗಾಗಲೇ ಅನುಭವಿಸಿದ್ದಾರೆ. ಬರಗಾಲದ ಬರೆಯ ನಡುವೆಯೂ ಅಜ್ಜನ ಜಾತ್ರೆಗೆ ಮಾತ್ರ ರೊಟ್ಟಿಯ ಕೊರತೆ ಆಗದಂತೆ ನೋಡಿಕೊಳ್ಳುವುದು ಇಲ್ಲಿನ ಜನರ ಭಕ್ತಿ ಮತ್ತು ಶಕ್ತಿ.
Koppal ನಾಡಿನ ಅಧಿದೇವತೆ gavisiddeshwara ಮಹಾಸ್ವಾಮಿ ರಥೋತ್ಸವ ಇದೇ ದಿನಾಂಕ ಇಪ್ಪತ್ತೇಳರಂದು ನೆರವೇರ್ತಾ ಇದೆ. ಈ ಒಂದು ಜಾತ್ರೆಗೆ ಸುತ್ತೂರು ಮಠದ ಸುರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿ ಚಾಲನೆ ಕೊಡ್ತಾ ಇದ್ದಾರೆ. ಜೊತೆಗೆ ಹದಿನೈದು ದಿವಸ ಕಾಲ ನಿರಂತರವಾಗಿ ದಾಸೋಹದ ವ್ಯವಸ್ಥೆ ವಿಚಿತ್ರವಾಗಿರ್ತಕ್ಕಂಥದ್ದು. ದಾಸೋಹ ಅಂದರೆ ಕೇವಲ ರೊಟ್ಟಿ ಪ್ರಸಾದ ಅಲ್ಲ, ಇಲ್ಲಿರ್ತಕ್ಕಂಥ ಪೂರಿ, ಭೋಜನ, ಹುಗ್ಗಿ, ಹೋಳಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡುವಂಥ ವ್ಯವಸ್ಥೆ. ಅದಕ್ಕೆಲ್ಲ ಸಮಗ್ರವಾಗಿರ್ತಕ್ಕಂಥ ಅಕ್ಕಿ, ಬೇಳೆ, ಬೆಲ್ಲವನ್ನು ಈ ನಾಡಿನ ಭಕ್ತಾದಿಗಳೇ ಭರಿಸಿದ್ದಾರೆ. ಈ ಜಾತ್ರಾ ಮಹೋತ್ಸವ ನಾಡಿನಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿಯನ್ನು ಹೊಂದಿದೆ. ಅಂತಾರಾಷ್ಟ್ರ ಮಟ್ಟದಲ್ಲಿ ಕುಳಿತುಕೊಂಡು ಜಾತ್ರೆ ನೋಡ್ತಕ್ಕಂಥ ವ್ಯವಸ್ಥೆ ಮಾಡಿದೆ. ಇಂಥ ಜಾತ್ರೆಯಲ್ಲಿ ಪಾಲ್ಗೊಳ್ಳುವುದು, ಜಾತ್ರೆಯಲ್ಲಿ ಕಣ್ತುಂಬಿಕೊಳ್ಳುವುದು ನಿಜವಾಗಿ ಸೇವಾಭಾಗ್ಯ.
ಜನವರಿ ಇಪ್ಪತ್ತೇಳರಂದು ಮಹಾರಥೋತ್ಸವ ನಡೆಯಲಿದ್ದು, ಇದಕ್ಕಾಗಿ ರಥವನ್ನ ಸಿದ್ಧಗೊಳಿಸಲಾಗ್ತಿದೆ. ಏಳು ವರ್ಷಗಳ ಬಳಿಕ ಕುಸ್ತಿ ಸ್ಪರ್ಧೆಗಳನ್ನು ಆಯೋಜಿಸಿದ್ದು ಕುಸ್ತಿ ಪ್ರಿಯರ ಖುಷಿ ಹಿಮ್ಮಡಿಸಿದೆ.